ಕರುನಾಡಿನ ಸಮಸ್ತ ಭಾವಿ ವಕೀಲರಿಗೆ ಕಾಮಧೇನು ಲಾ ಅಕಾಡೆಮಿಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ಕಾನೂನು ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷಾ ದೃಷ್ಟಿಯಲ್ಲಿ ಹದಿನಾರು ಅಂಕದ ಪ್ರಶ್ನೆಗಳನ್ನ ಕೇಳಬಹುದಾದಂತಹ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಪಾಠದ ಹೆಸರು ಚೆಲುವ ಕನ್ನಡ ನಾಡು. ಮೊದಲನೇ ಪಾಠ. ಕರ್ನಾಟಕವು ನೈಸರ್ಗಿಕವಾಗಿ, ಭೌಗೋಳಿಕವಾಗಿ, ರಾಜಕೀಯವಾಗಿ ಅಷ್ಟೇ ಅಲ್ಲ, ಸಾಂಸ್ಕೃತಿಕವಾಗಿಯೂ ಸಹ ಶ್ರೀಮಂತತೆಯನ್ನ ಹೊಂದಿರುವಂತಹ ನಾಡು. ಇಂತಹ ನಾಡಿನ ಕುರಿತು ಶಾಸನಗಳು, ಗ್ರಂಥಗಳು, ಐತಿಹಾಸಿಕ ದಾಖಲೆಗಳು ಮಹತ್ವಪೂರ್ಣವಾದಂತಹ ಮಾಹಿತಿಯನ್ನ ನಮಗೆ ನೀಡ್ತಾ ನಮಗೆ ನೀಡ್ತಾ ಬಂದಿದ್ದಾವೆ. ನಮ್ಮ ಕನ್ನಡ ನಾಡಿನ ಐತಿಹಾಸಿಕ ಹಿನ್ನೆಲೆಯನ್ನ ನಾವು ನೋಡೋದಾದ್ರೆ, ಇತಿಹಾಸ ಪೂರ್ವದಿಂದಲೂ ಕರ್ನಾಟಕವು ಜನವಸತಿಗೆ ಯೋಗ್ಯವಾದ ಸ್ಥಳ. ಹೇಗೆ? ಇದಕ್ಕೆ ಕೆಲವು ಆಧಾರಗಳು ಸಹ ನಮಗೆ ದೊರೆತಿದ್ದಾವೆ. ಕರ್ನಾಟಕದಲ್ಲಿ ಮೊಟ್ಟ ಮೊದಲಿಗೆ ದೊರೆತಿರುವ ಶಾಸನಗಳು ಅಶೋಕನ ಶಾಸನಗಳು, ಮಸ್ಕಿ ಶಾಸನ, ಕೊಪ್ಪಳ, ಜಂಟಿಂಗರಾಮೇಶ್ವರ, ಬ್ರಹ್ಮಗಿರಿ ಹೀಗೆ ಮೊದಲಾದ ಹನ್ನೆರಡು ಸ್ಥಳಗಳಲ್ಲಿ ದೊರೆತಿರುವಂತಹ ಶಾಸನಗಳು. ಅಂತ ಅಂದ್ರೆ ಮೌರ್ಯರು ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಆಡಳಿತವನ್ನ ನಡೆಸಿರಬಹುದು. ಅವರ ನಂತರ ಶಾತವಾಹನರು, ಕದಂಬರು, ಗಂಗರು, ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು, ಕೆಳದಿಯರು, ಉತ್ತರಾರ್ಧದ ಕೊನೆಯ ಮಹಮ್ಮದೀಯರು, ಕೊನೆಯದಾಗಿ ಮೈಸೂರಿನ ಒಡೆಯರು ಹಾಗೂ ಬ್ರಿಟಿಷರು ಸಹ ರಾಜ್ಯಭಾರ ನಡೆಸಿದ್ದನ್ನ ನಾವು ಗಮನಿಸಬಹುದು. ಮುಂದುವರೆದು ನೋಡೋದಾದ್ರೆ, ಸ್ವತಂತ್ರ ಭಾರತದಲ್ಲಿ ಹೋರಾಟ ನಡೆಸಿದ ಕನ್ನಡದ ಕಲಿಗಳು ನಾಡಿನ ಏಕೀಕರಣಕ್ಕಾಗಿಯೂ ಹೋರಾಡಿದರೆ. ಆ ಹಲವಾರು ಜನ ನಮ್ಮ ಕರ್ನಾಟಕ ಏಕೀಕರಣ ಆಗ್ಲಿಕ್ಕೆ, ಈಗ ನಮ್ಮ ಕರ್ನಾಟಕ ಇದೆಯಲ್ಲ, ಇದು ವ್ಯವಸ್ಥಿತವಾಗಿ ರೂಪುಗೊಳ್ಳಕ್ಕೆ ಹಲವಾರು ಜನರ ತ್ಯಾಗ ಬಲಿದಾನವನ್ನ ನಾವು ನೋಡ್ಬೋದಾಗಿದೆ. ಹರ್ಡೇಕರ್ ಮಂಜಪ್ಪ ಆಗಿರ್ಬೋದು, ಆಲೂರು ವೆಂಕಟರಾಯರು. ಆಲೂರು ವೆಂಕಟರಾಯರನ್ನ ನಾವೇನಂತ ಕರಿತೀವಿ? ಕರ್ನಾಟಕದ ಕುಲಪುರೋಹಿತ ಅಂತ ಕರಿತೀವಲ್ವಾ? ಹಾಗೆ ಗಂಗಾಧರರಾವ್ ದೇಶಪಾಂಡೆ ಮೊದಲಾದವರನ್ನ ನಾವು ಹೆಸರಿಸಬಹುದಾಗಿದೆ. ಭಾರತ ಸ್ವಾತಂತ್ರ್ಯಗೊಂಡ ನಂತರ ಕರ್ನಾಟಕವು ರಾಜ್ಯ ಪುನರ್ವಿಂಗಡೆಯನ್ನ ವಿಂಗಡಣೆಯ ನಂತರ ಅಂತ ಅಂದ್ರೆ ಆ ಕರ್ನಾಟಕ ಸ್ವತಂತ್ರಗೊಳ್ಳುತ್ತೆ. ಆಮೇಲೆ ರಾಜ್ಯಗಳು ಭಾಷಾವಾರು ಆಧಾರದ ಮೇಲೆ ಪುನರ್ವಿಂಗಡಣೆ ಆಗ್ಬೇಕು ಅಂತ ಬೇಡಿಕೆ ಇರುತ್ತೆ. ಆಗ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದು ತುಂಬಾನೇ ಇಂಪಾರ್ಟೆಂಟು, ಈ ಇಸ್ವಿನ ನೀವು ನೆನ್ಪಿಟ್ಕೊಳ್ಳೇಬೇಕು. ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ನಮ್ಮ ಕರುನಾಡು ರಾಜ್ಯ ಪುನರ್ವಿಂಗಡಣೆ ಆಗುತ್ತೆ. ಆದ್ರೆ ಕರುನಾಡಿನ ಬದಲಿಗೆ ಅದಕ್ಕೆ ಮೈಸೂರು ರಾಜ್ಯ ಎಂಬ ಹೆಸರಿನೊಂದಿಗೆ ಅದು ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಸ್ಥಾಪನೆಗೊಳ್ಳುತ್ತೆ. ಮುಂದುವರೆದು ಹಲವಾರು ಜನರು ಸಾವಿರದ ಒಂಬೈನೂರ ಹಲವಾರು ಜನರ ಬೇಡಿಕೆಯಂತೆ ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಎಂದು ಮರುನಾಮಕರಣವನ್ನ ಮಾಡ್ತಾರೆ. ನೋಡಿ, ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಲ್ಲಿ ಮೈಸೂರು ಎಂದು ಸ್ಥಾಪನೆಯಾದಂತಹ ನಮ್ಮ ಕರುನಾಡು ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು ಕರ್ನಾಟಕ ಅಂತ ಮರುನಾಮಕರಣಗೊಳ್ಳುತ್ತೆ. ಇಂತಹ ಭವ್ಯ ಇತಿಹಾಸವನ್ನ ಹೊಂದಿರುವಂತಹ ಕರ್ನಾಟಕದ ಭೌಗೋಳಿಕ ಎಲ್ಲೆಯನ್ನ ಕವಿರಾಜ್ಯ ಮಾರ್ಗ ಗ್ರಂಥ, ಕವಿರಾಜ್ಯ ಮಾರ್ಗವನ್ನ ಬರೆದವರು ಯಾರು? ಶ್ರೀ ವಿಜಯ ಅಲ್ವಾ? ಈ ಗ್ರಂಥದಲ್ಲಿ ಕಾವೇರಿಯಿಂದ ಗೋದಾವರಿಯವರೆಗೆ ಮಿರ್ಪ ನಾಡದು ಕನ್ನಡದೋಳ್ ಅಂತ ಹೇಳಿದ್ದಾರೆ. ಅಂತ ಅಂದ್ರೆ ಕಾವೇರಿಯಿಂದ ಗೋದಾವರಿಯವರೆಗೂ ಇರುವಂತಹ ನಾಡನ್ನ, ಕನ್ನಡಿಗರು ವಾಸಿಸುವಂತಹ ನಾಡನ್ನ ಕನ್ನಡ ನಾಡು ಅಂತ ಹೇಳಿದ್ದಾರೆ ಎಂಬುದರ ಮೂಲಕ ಕನ್ನಡ ನಾಡಿನ ಭೌಗೋಳಿಕ ವಿಸ್ತಾರವನ್ನ ತಿಳಿಸುತ್ತದೆ. ಹತ್ತನೇ ಶತಮಾನದ ಪಂಪನಿಂದ ಹಿಡಿದು, ಪಂಪ ಕವಿ ಗೊತ್ತಲ್ವಾ, ಹತ್ತನೇ ಶತಮಾನದಿಂದ ಆ ಪಂಪನಿಂದ ಹಿಡಿದು ಹತ್ತೊಂಬತ್ತನೇ ಶತಮಾನದ ಮುದ್ದಣ್ಣನವರೆಗೂ ಕನ್ನಡದ ಪ್ರಾಚೀನ ಸಾಹಿತ್ಯ ವಿಸ್ತರಿಸಿದ್ದು ಈ ನಾಡಿನ ಹೆಗ್ಗಳಿಕೆಯಾಗಿದೆ. ಇನ್ನು ನಮ್ಮ ಕರುನಾಡಿನ ಹಣಕಾಸು ಉದ್ದಿಮೆಯನ್ನ ನೋಡೋದಾದ್ರೆ ಆರ್ಥಿಕವಾಗಿ ಮುಂದುವರೆದಂತಹ ರಾಜ್ಯ ನಮ್ಮ ಕರ್ನಾಟಕ. ಕೃಷಿಯೇ ಜೀವನಾಡಿಯಾಗಿದ್ದರೂ ಔದ್ಯೋಗಿಕವಾಗಿ ಆರ್ಥಿಕವಾಗಿ ಸಾಕಷ್ಟು ಅಭಿವೃದ್ಧಿಯನ್ನ ಸಾಧಿಸಿದೆ. ದೇಶದ ಪ್ರತಿಷ್ಠಿತ ಕಂಪನಿಗಳು ಬಂಡವಾಳವನ್ನ ಹೂಡಿವೆ. ISRO, H M T, D R D O, T S E, I M B, Microsoft ಇಂತಹ ಪ್ರತಿಷ್ಠಿತ ವಿಜ್ಞಾನ ಮತ್ತು ಮಾಹಿತಿ ತಂತ್ರಜ್ಞದ ಮಾಹಿತಿ ತಂತ್ರಜ್ಞಾನದ ಕ್ಷೇತ್ರಗಳು ರಾಜ್ಯದಲ್ಲಿ ಮನೆ ಮಾಡಿರುವುದನ್ನ ನಾವು ಅವಲೋಕಿಸಬಹುದಾಗಿದೆ. ಇಷ್ಟೇ ಅಲ್ಲ, ದೇಶದ ಪ್ರತಿಷ್ಠಿತ ಬ್ಯಾಂಕುಗಳನ್ನು ಸಹ ನಮ್ಮ ರಾಜ್ಯ ಹೊಂದಿದೆ. ಬೆಂಗಳೂರು ಇತ್ತೀಚಿನ ಶ್ರೇಷ್ಠ ನಗ ಜಗತ್ತಿನ ಶ್ರೇಷ್ಠ ನಗರಗಳಲ್ಲಿ ಒಂದಾಗಿದೆ. ಭಾರತದಲ್ಲಿರುವಂತಹ ಬೆಂಗಳೂರಿನ ಭಾರತದ ಸಿಲಿಕಾನ್ ವ್ಯಾಲಿ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವುದನ್ನ ನಾವು ನೋಡಬಹುದಾಗಿದೆ. ಇನ್ನು ನಮ್ಮ ಕರ್ನಾಟಕದಲ್ಲಿ ಶಿಕ್ಷಣದ ವ್ಯವಸ್ಥೆ ಹೇಗಿತ್ತಪ್ಪ ಅಂತಂದ್ರೆ, ಪ್ರಾಚೀನ ಕಾಲದಿಂದಲೂ ಶಿಕ್ಷಣಕ್ಕೆ ಬಹುಮೌಲಿಕ ಕೊಡುಗೆಗಳಿಗೆ ನೀಡುತ್ತಾ ಬಂದಿರುವಂತಹ ನಮ್ಮ ಕರ್ನ ಕರುನಾಡು ಗುರುಕುಲ ಪದ್ಧತಿಯನ್ನ ಹೊಂದಿತ್ತು. ಗುರುಕುಲ ಪದ್ಧತಿಯ ಶಿಕ್ಷಣ ಅಂತಂದ್ರೆ ಏನು ಅಂತಂದ್ರೆ, ಯಾವುದೇ ರೀತಿಯ ನಾಲ್ಕು ಗೋಡೆಗಳ ನಿರ್ಬಂಧವಿಲ್ಲದೆ ಪ್ರಕೃತಿಯ ಮಡಿಲಿನಲ್ಲಿ ನೈಜವಾದಂತಹ ಕಲಿಕಾ ಅನುಭವಗಳನ್ನ ಹೊಂದುತ್ತಿದ್ದಂತಹ ಒಂದು ವ್ಯವಸ್ಥೆಯೇ ಗುರುಕುಲ ಪದ್ಧತಿಯಾಗಿತ್ತು. ಈ ಗುರುಕುಲ ಪದ್ಧತಿಗೆ ಕೆಲವೊಂದು ಕೇಂದ್ರ ಕೇಂದ್ರಗಳಿದ್ದವು. ಯಾವ್ಯಾವಪ್ಪ ಅಂತಂದ್ರೆ ವೆರಿ ಇಂಪಾರ್ಟೆಂಟ್, ಕೇಳಿಸ್ಕೊಳ್ಳಿ. ಕೂಡಲ ಸಂಗಮ, ನಾ ನಾಗಾವಿ, ಸಾಲೋಟಗಿ, ಬೆಳ್ಳಿಗಾವೆ ಮಹತ್ವದ ಶಿಕ್ಷಣಿಕ ಕ್ಷೇತ್ರಗಳಾಗಿವೆ, ಕೇಂದ್ರಗಳಾಗಿವೆ. ಸ್ತ್ರೀಯರಿಗೆ ಸಮಾನವಾದ ಶಿಕ್ಷಣ ನೀಡಿದ ಅನೇಕ ಕುರುಹುಗಳು ಶಾಸನದಲ್ಲಿ ದೊರೆಯುತ್ತವೆ. ಸಾವಿರದ ಐವತ್ತಾರು ಶಾಸನಗಳಲ್ಲಿ ಸ್ವಶ್ರೀ ನಾಗಾರ್ಜುನನ ಮಗಳು ನಾಗಶ್ರೀ ಸರ್ವಶಾಸ್ತ್ರ ಪಾರಂಗತಮತಿಯೋಳ್ ಎಂದು ಉಲ್ಲೇಖವಿದೆ. ಇದಕ್ಕೆ ಅನೇಕ ರಾಣಿಯರು ಶಿಕ್ಷಣದಲ್ಲಿ ಪ್ರಾವೀಣ್ಯತೆಯನ್ನ ಹೊಂದಿರುವುದು ತಿಳಿದು ಬರುತ್ತದೆ. ವಚನಗಾರ್ತಿಯರು ವಿದ್ಯಾವಂತರಾಗಿದ್ದರು ಎಂಬುದು ಅವರ ಸಾವಿರಾರು ವಚನಗಳಿಂದ ನಮಗೆ ತಿಳಿದು ಬರುವುದನ್ನ ನಾವು ನೋಡಬಹುದಾಗಿದೆ. ಇಂದು ಕರ್ನಾಟಕದಲ್ಲಿ ಮೂವತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. Indian Institute of Science, Indian Institute of Management, Indian Institute of Technology, NIMHANS ಮಹತ್ವದ ಕೇಂದ್ರಗಳಾಗಿವೆ. ಅನೇಕ ಪ್ರಸಿದ್ಧ ವಿಜ್ಞಾನಿಗಳು, ತಂತ್ರಜ್ಞಾನಿಗಳು ಹಾಗೂ ಶಿಕ್ಷಕರನ್ನ ನೀಡಿದಂತಹ ನಾಡು ನಮ್ಮ ಕರುನಾಡು. ಇನ್ನು ಕ್ರೀಡೆಯಲ್ಲಿಯೂ ಸಹ ನಮ್ಮ ಕರುನಾಡು ಪ್ರಸಿದ್ಧಿಯನ್ನ ಗಳಿಸಿದೆ. ರಾಷ್ಟ್ರೀಯ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಕ್ರೀಡಾಪಟುಗಳನ್ನ ರೂಪಿಸಿದಂತಹ ಶ್ರೇಯಸ್ಸು ನಮ್ಮ ಕರುನಾಡಿಗಿದೆ. ವಂದನಾ ರಾವ್, ಅಶ್ವಿನಿ ಚೆನ್ನಪ್ಪ ಇವರು ಅಥ್ಲೆಟಿಕ್ಸ್ ಅಲ್ಲಿ ದಾಖಲೆಗಳನ್ನ ರೂಪಿಸಿದವರು. Prasanth, G R Vishwanath, javelin Srinath, Rahul Dravid, Anil Kumble. Anil Kumble ಗೊತ್ತಲ್ಲ, ಕ್ರಿಕೆಟ್ ಅಲ್ಲಿ ಅತ್ಯಂತ ಮಹತ್ವ, ಅತ್ಯಂತ ಫೇಮಸ್ ಆದಂತಹ ಪರ್ಸನ್ ಅನಿಲ್ ಕುಂಬ್ಳೆ. ಪ್ರಕಾಶ್ ಪಡುಕೋಣೆ ಇವರು badminton, Pankaj Advani, M N Triveni ಮೊದಲಾದವರುಗಳನ್ನ ಕ್ರೀಡೆಯಲ್ಲಿ ಹೆಸರಿಸಬಹುದಾಗಿದೆ. ಇನ್ನು ಸಾಂಸ್ಕೃತಿಕ ಕ್ಷೇತ್ರವನ್ನ ನಾವು ನೋಡೋದಾದ್ರೆ ಕರ್ನಾಟಕ ಪ್ರಾಚೀನ ಕಾಲದಿಂದಲೂ ತನ್ನ ವಿಶಿಷ್ಟ ಸಂಸ್ಕೃತಿಯಿಂದ ಖ್ಯಾತಿಯನ್ನ ಪಡೆದುಕೊಂಡಿದೆ. ನಮ್ಮ ಜನಪದ ಕಲೆಗಳಿಗೆ ಇಡೀ ವಿಶ್ವವೇ ಬೆರಗಾಗಿದೆ. ಡೊಳ್ಳು ಕುಣಿತ, ಕೋಲಾಟ, ವೀರಗಾಸೆ, ಉತ್ತರಿ, ಕರಗ, ಯಕ್ಷಗಾನ ಇತ್ಯಾದಿಗಳು. ಅದರಲ್ಲಿಯೂ ನಮ್ಮ ಕರ್ನಾಟಕ ಸಂಗೀತ ಅಂತಂದ್ರೆ ಅದಕ್ಕೆ ವಿಶಿಷ್ಟವಾದಂತಹ ಸ್ಥಾನಮಾನವನ್ನ ಹೊಂದಿದೆ. ಕರ್ನಾಟಕದ ಸಂಗೀತದ ಪಿತಾಮಹ ಅಂತ ನಾವು ಪುರಂದರದಾಸರನ್ನ ಕರಿತೇವೆ. ವೆರಿ ಇಂಪಾರ್ಟೆಂಟ್, ಪುರಂದರದಾಸರನ್ನ ಕರ್ನಾಟಕದ ಸಂಗೀತದ ಪಿತಾಮಹ ಅಂತ ಕರಿತೇವೆ. ಪಿಟೀಲು ಚೌಡಯ್ಯ, ವೀರೇ ವೀಣೆ ದೊರೆಸ್ವಾಮಿಗಳು ಒಂದೆಡೆಯಾದರೆ, ಇನ್ನು ಹಿಂದೂಸ್ತಾನಿ ಸಂಗೀತದ ದಿಗ್ವಿಜಯರಾದಂತಹ ಹಿಂದೂಸ್ತಾನಿ ಸಂಗೀತ ನಮ್ಮ ಕರ್ನಾಟಕದಲ್ಲಿ ವಿಶಿಷ್ಟವಾದಂತಹ ಸ್ಥಾನಮಾನವನ್ನ ಪಡೆದುಕೊಂಡಿದೆ, ಹೌದಲ್ವಾ?
ಆ ಇವು ಈ ಹಿಂದೂಸ್ತಾನ ಸಂಗೀತದ ದಿಗ್ವಿಜಯರುಗಳು ಯಾವ ಯಾರ್ಯಾರಪ್ಪ ಅಂತಂದ್ರೆ ಭೀಮಸೇನ ಜೋಶಿ, ಗಂಗೂಬಾಯಿ ಹಾನಗಲ್, ಬಸವರಾಜು ಗುರು, ಮಲ್ಲಿಕಾರ್ಜುನ್ ಮಾನ್ಸೂನ್, ಪುಟ್ಟರಾಜು ಗವಾಯಿಗಳನ್ನ ನಾವು ಹೆಸರಿಸಬಹುದಾಗಿದೆ. ಕರ್ನಾಟಕ ಶಿಲ್ಪಕಲೆಗಳ ತೊಟ್ಟಿಲು ಎಂಬ ಮಾತು ಸೂರ್ಯನಷ್ಟೇ ಸತ್ಯ. ಬೇಲೂರು, ಹಳೇಬೀಡು, ಶ್ರವಣಬೆಳಗೊಳ, ಬಾದಾಮಿ, ಪಟ್ಟದಕಲ್ಲು, ಹಂಪಿ ಹೀಗೆ ಈ ಎಲ್ಲ ಇವನ್ನೆಲ್ಲ ನೋಡ್ತಾ ಹೋದ್ರೆ ಈ ಎಲ್ಲಾ ಕ್ಷೇತ್ರದಲ್ಲಿಯೂ ಸಹ ತನ್ನದೇ ಆದಂತಹ ಶಿಲ್ಪಕಲೆಗಳು ಚಿತ್ರ ಚಿತ್ರವಾಗಿ ಬಣ್ಣಿಸಲಾಗಿದೆ. ಹೀಗೆ ನಾಡಿನುದ್ದಕ್ಕೂ ಸಾವಿರಾರು ಸಂಖ್ಯೆಯಲ್ಲಿರುವ ದೇವಾಲಯಗಳು ನಮ್ಮ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುತ್ತವೆ, ಹಾಗೆ ನಮ್ಮ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುತ್ತವೆ. ಅಂತೆಯೇ ಪ್ರಾಚೀನ ಮಸೀದಿ, ಚರ್ಚುಗಳನ್ನು ಸಹ ನಾವು ಅವಲೋಕಿಸಬಹುದಾಗಿದೆ. ಕರ್ನಾಟಕದ ರಂಗಭೂಮಿ ಅಷ್ಟೇ ಸತ್ವಯುಕ್ತವಾದ ಕೊಡುಗೆಗಳನ್ನ ನೀಡಿದೆ. ಏಣಿಗೆ ಬಾಳಪ್ಪನವರು, ಗುಬ್ಬಿ ವೀರಣ್ಣನವರು, ಹಿರಿಯಣ್ಣ ಮೊದಲಾದವರನ್ನ ನಾವು ಹೆಸರಿಸಬಹುದಾಗಿದೆ. ಇದರಿಂದ ಸಿನಿಮಾ, ಚಿತ್ರಕಲೆ, ನಾಟ್ಯ ಹೀಗೆ ಹಲವು ಸಾಹಿತ್ಯಗಳಿಗೆ ಸಂಸ್ಕೃತಿಯು ಅನಾವರಣಗೊಂಡಿರುವುದನ್ನ ನಾವು ಮರೆಯುವಂತಿಲ್ಲ. ಇನ್ನು ಧರ್ಮದ ವಿಚಾರಕ್ಕೆ ಬಂದ್ರೆ ನಮ್ಮ ಕರ್ನಾಟಕದಲ್ಲಿ ಕರ್ನಾಟಕವು ಹಲವು ಮತ ಧರ್ಮಗಳನ್ನ ಒಳಗೊಂಡಿದೆ. ಹಲವು ಮತ ಧರ್ಮಗಳ ನೆಲೆವೀಡು ನಮ್ಮ ಕನ್ನಡ ನಾಡಾಗಿದೆ. ಕ್ರೈಸ್ತ ಆರಂಭದಲ್ಲಿ ಬೌದ್ಧ ಧರ್ಮದ ಪ್ರಭಾವ ಇದ್ದರೆ ತದನಂತರ ಮುಂದುವರೆದು ಜೈನ ಧರ್ಮ ತನ್ನದೇ ಆದಂತಹ ಕೊಡುಗೆಗಳನ್ನ ನೀಡಿದೆ. ಹನ್ನೊಂದನೇ ಶತಮಾನದ ನಂತರ ಶೈವ ಹಾಗೂ ವೈಷ್ಣವ ಧರ್ಮಗಳು ಕನ್ನಡದ ಧಾರ್ಮಿಕ ಕ್ಷೇತ್ರಗಳನ್ನ ಮತ್ತಷ್ಟು ಶ್ರೀಮಂತಗೊಳಿಸ್ತವೆ. ಮುಂದೆ ಮಹಮ್ಮದೀಯರಿಂದ ಇಸ್ಲಾಂ ಧರ್ಮದ ಪ್ರಭಾವ ಮಹಮ್ಮದೀಯರಿಂದ ಇಸ್ಲಾಂ ಧರ್ಮದ ಪ್ರಭಾವ ಆದ್ರೆ ಬ್ರಿಟಿಷರಿಂದ ಕ್ರೈಸ್ತ ಧರ್ಮಗಳ ಪ್ರಭಾವ ಉಂಟಾಗಿರುವುದನ್ನ ನಾವು ಗಮನಿಸಿರಬಹುದು. ಇದೆಲ್ಲದರ ಜೊತೆಗೆ ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತಗಳ ಪ್ರಭಾವ ಕನ್ನಡದ ಆಧ್ಯಾತ್ಮ ಕ್ಷೇತ್ರವನ್ನ ವಿವರಿಸ್ತಾ ಹೋಗುತ್ತೆ. ಹನ್ನೆರಡನೇ ಶತಮಾನದಲ್ಲಿ ವೀರಶೈವ ಲಿಂಗಾಯತ ಧರ್ಮದಿಂದ ನಾಡಿನಲ್ಲಿದ್ದ ಮೇಲು ಕೀಳು ಭಾವವನ್ನ ತೊಡೆದು ಹಾಕಿ ಸರ್ವಸಮಾನತೆಯನ್ನ ನಿರ್ಮಿಸಿದಂತಹ ನಮ್ಮ ಬಸವಣ್ಣನವರು ತಮ್ಮ ಸಮಾಜ ಧಾರ್ಮಿಕ ವಿಚಾರಗಳಿಂದ ಜಾಗತಿಕ ಮನ್ನಣೆಯ ಜಾಗತಿಕ ಮನ್ನಣೆಗೆ ಪಾತ್ರವನ್ನ ನೀಡಿದ್ದನ್ನ ನಾವೆಲ್ಲರೂ ಸಹ ಗಮನಿಸಬಹುದಾಗಿದೆ. ಒಟ್ಟಾರೆ ಹೇಳೋದಾದ್ರೆ ನಮ್ಮ ಕನ್ನಡ ನಾಡು ಎಲ್ಲ ರಂಗದಲ್ಲಿಯೂ ತನ್ನ ವಿಶಿಷ್ಟ ಕೊಡುಗೆಗಳನ್ನ ನೀಡುವ ಮೂಲಕ ಜಗತ್ತನ್ನೇ ತನ್ನತ್ತ ಸೆಳೆದುಕೊಂಡಿದೆ. ಎರಡು ಸಾವಿರ ವರ್ಷಗಳ ಸುದೀರ್ಘವಾದಂತಹ ಪರಂಪರೆಯನ್ನ ಹೊಂದಿರುವಂತಹ ನಮ್ಮ ಕನ್ನಡ ನಾಡು ಭಾಷಿಕವಾಗಿ, ಸಾಂಸ್ಕೃತಿಕವಾಗಿ ಧಕ್ಕೆಯಾಗದ ಹಾಗೆ ಉಳಿದುಕೊಂಡು ಹೋಗುವುದು ಕನ್ನಡಿಗರ ಕರ್ತವ್ಯ ಆಗಿದೆ. ಕನ್ನಡ ನಾಡನ್ನ ಬಲವರ್ಧನೆಗೊಳಿಸುವುದು ಇಂದಿನ ಅಗತ್ಯತೆ ಮತ್ತು ಅನಿವಾರ್ಯತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಇಲ್ಲಿವರೆಗೂ ನಾವು ನಮ್ಮ ಚೆಲುವ ಕನ್ನಡ ನಾಡು ಎಂಬ ಪಾಠದ ಬಗ್ಗೆ ತಿಳಿದುಕೊಂಡ್ವೆ. ಹಾಗೆ ಆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಹೇಳ್ಬೇಕಾದ್ರೆ ಹೇಳ್ಬೇಕು ಅಂತಂದ್ರೆ ನಮ್ಮ ಕಾಮಧೇನು ಲಾ ಅಕಾಡೆಮಿ ವಿದ್ಯಾರ್ಥಿಗಳಿಗೆ ಅಂದ್ರೆ ಮೂರು ವರ್ಷದ ಕಾನೂನು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಎರಡು, ನಾಲ್ಕು, ಆರನೇ ಸೆಮಿಸ್ಟರ್ನ ತರಗತಿಗಳು ಈಗಾಗಲೇ ಪ್ರಾರಂಭ ಆಗಿದ್ದಾವೆ. ಹೆಚ್ಚಿನ ಮಾಹಿತಿಗಾಗಿ ನೀವು ಈ ನಂಬರ್ ಅನ್ನ ಸಂಪರ್ಕಿಸಿ. ನಂಬರ್ನ ನೋಟ್ ಮಾಡ್ಕೊಳ್ಳಿ: ಏಳು ಮೂರು ಐದು ಮೂರು ಎಂಟು ಏಳು ಎರಡು ಒಂಬತ್ತು ಆರು ಮೂರು. ಇನ್ನೊಂದ್ಸಲ ಹೇಳ್ತೀನಿ, seven three five three eight seven two nine six three. ಧನ್ಯವಾದಗಳು.